ಪ್ರಿಯಾರವರಿಗೆ ಧನ್ಯವಾದಗಳು. ಈಗ ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರನ್ನು ಹಾಗೂ ಇಲ್ಲಿ ಹಾಜರಿರುವ ಸಂಯೋಜಕರಾದ doctor
Morning, esteemed guests, and our beloved Doctor Rajendra K V, District Commissioner Magistrate. It's truly an honor and privilege to stand before you today, our students. I am elated to welcome our esteemed chief guest, Doctor Rajendra K V sir, whose presence adds immense significance to this event. The Yuvanidhi scheme, a guarantee initiative by the government of Karnataka. Lavanya ಮನಚ್ಚಿ ಬರ ಬನ್ನಿ ನಮ್ಮ ಮಮತಾ ಮೇಡಮ್ ಬನ್ನಿ, ದರ್ಶಿನಿ ಮೇಡಮ್ ಬನ್ನಿ, ಕನ್ಯಾ ಕೂಡ ಸರ್.
ನೋಂದಣಿ ನೋಂದಣಿ.
ನೀವು ಬನ್ನಿ ಸರ್. ಸರ್, ಇವರು ಮಾಡ್ಸಿ, ನಾರಾಯಣ ಮೂರ್ತಿ ಅವರು ಕೂಡ ಸೋಷಿಯಲ್.
ನಮ್ಮ ಮೈಸೂರು ಜಿಲ್ಲೆಯ ಶ್ರೇಯೋಭಿವೃದ್ಧಿಗಾಗಿ ನಿರಂತರ ಶ್ರಮಿಸುತ್ತಾ ನಮ್ಮಂತಹ ಯುವಜನತೆಗೆ ಆದರ್ಶಪ್ರಾಯವಾಗಿರುವವರು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ರಾಜೇಂದ್ರ ಕೆವಿರವರು. ಇಂದು ಅವರ ಜನ್ಮದಿನ. ಶುಭ ಕೋರುವಂತೆ ಕೇಳಿಕೊಳ್ಳುತ್ತೇನೆ.
ಆ, ಆ, ಮತ್ತೆ ಅಗೈನ್ ನಿಮ್ಮೆಲ್ಲರಿಗೂ ಕೂಡ ಆ, ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಆ, ಈ ಒಂದು ಸುಂದರವಾದಂಥ ಒಂದು ಕಾರ್ಯಕ್ರಮ, ಆಸ್ ಎ ವಿದ್ಯಾರ್ಥಿಯಾಗಿ ನಾವೆಲ್ಲರೂ ಕೂಡ ಒಂದು ಡಿಗ್ರಿ ಡಿಗ್ರಿ ಮತ್ತು ಡಿಪ್ಲೊಮಾ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳನ್ನು, ನಾನು ದಾವಣಗೆರೆ ಒಳಗಡೆ ಮೆಡಿಕಲ್ ಗ್ರ್ಯಾಜುಯೇಷನ್ನ ನಾನು ಮಾಡ್ತಾ ಇರಬೇಕಾದಾಗ, ಒಂದು ಡಿಗ್ರಿ ಮುಗಿದ ನಂತರ ಮುಂದೆ ಟ್ರಾನ್ಸಿಷನ್ ಆಗೋ ಟೈಮ್ ಒಳಗಡೆ ಎಷ್ಟು ಕಷ್ಟ ಅನ್ನೋದನ್ನ ಈಗ ಡಿಗ್ರಿ ಮುಗಿದವ್ರನ್ನೇ ನೀವು ಕೇಳಬೇಕಾಗುತ್ತೆ. ಒಂದು ಹೆಣ್ಮಕ್ಳಿಗೆ ಸೋಷಿಯಲ್ ಪ್ರೆಷರ್ ಇರುತ್ತೆ, ಮದುವೆ ಮಾಡಿಸ್ಬೇಕು, ಬೇರೆ ಏನೋ ಮಾಡಬೇಕು, ಹೊರಗಡೆ ಓದಕ್ಕೆ ಕಳ್ಸಲ್ಲ ಅನ್ನುವಂಥ ಒಂದು ಪ್ರೆಷರ್. ಗಂಡು ಮಕ್ಳಿಗೂ ಅದೇ ರೀತಿ ಇದ್ರೊಳಗಡೆ ಒಂದು ಸ್ವಲ್ಪ ದಿವಸ ಕೆಲಸ ಮಾಡದೇ ಇದ್ರೆ ಬೇರೆ ಬೇರೆ ರೀತಿಯಾದಂಥ ಒಂದು ಆ, ಆ, ಇದಕ್ಕೆ ಅವ್ರಿಗೇನೋ ಒಂದು ಆಸೆ ಮತ್ತು ಕನಸುಗಳಿರುತ್ತೆ. ಆ ಕನಸುಗಳನ್ನ ಅವರು ಸೈಡ್ಗಿಟ್ಟು ಸಿಕ್ಕಿರುವಂತಹ ಅವಕಾಶಗಳನ್ನೇ ಅವರು ಉಪಯೋಗ ಮಾಡ್ಕೋಬೇಕಾಗಿರುತ್ತೆ ಮತ್ತೆ ಲೈಫ್ ಲಾಂಗ್ ಕೆಲವೊಂದ್ಸಲ ಕೊರಗಬೇಕಾಗಿರುತ್ತೆ. ಈ ಎಲ್ಲ ಪಾಯಿಂಟ್ಸ್ಗಳನ್ನ ಗಮನ ಹರಿಸಿ ರಾಜ್ಯ ಸರ್ಕಾರ ಯುವ ನಿಧಿ ಅನ್ನುವಂಥ ಒಂದು ಯೋಜನೆಯನ್ನ ಏನ್ ಜಾರಿಗೆ ತಂದಿದೆ. ಆ, ಏನು ಪದವಿ ಮುಗಿದ ನಂತರನೂ ಕೂಡ ಆರು ತಿಂಗಳುಗಳ ಕಾಲ ಆರು ತಿಂಗಳುಗಳ ಕಾಲ ಆ, ಅವರ ಉದ್ಯೋಗ ಸಿಗದೇ ಇರುವಂತ ಸಂದರ್ಭದಲ್ಲಿ ಪದವಿ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ ಮೂರು ಸಾವಿರ ಮತ್ತೆ ಒಂದೂವರೆ ಸಾವಿರ ರೂಪಾಯಿ ಸ್ಟೈಪಂಡ್ ಅನ್ನ ಕೊಡುವಂತ ಒಂದು ಯುವ ನಿಧಿ ಯೋಜನೆ ಇದೆ. ಇದೆಲ್ಲರನ್ನ ಇವತ್ತು ಅಧಿಕೃತವಾಗಿ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಅಲ್ವಾ, ಶಿವಮೊಗ್ಗದಲ್ಲಿ ಅಧಿಕೃತವಾಗಿ ಚಾಲನೆ ಆಗ್ತಾ ಇದೆ. ಮೈಸೂರು ಜಿಲ್ಲೆಯಲ್ಲೂ ಕೂಡ ನೋಂದಣಿ ಕಾರ್ಯಕ್ರಮ ಸ್ಟಾರ್ಟ್ ಆಗಿರೋದ್ರ ಜೊತೆಗೆ ಎಂಟುನೂರಕ್ಕಿಂತಲೂ ಜಾಸ್ತಿ ಜನ, ಈಗ ಎಷ್ಟಾಗಿದ್ದಾರೆ ನಂಬರು, ಎರಡ್ ಸಾವಿರದ ಏಳ್ನೂರು ಜನ ಅಷ್ಟು ನೋಂದಣಿ ಮಾಡಿಕೊಂಡು ಅದರ ಒಂದು ಬೆನಿಫಿಟ್ ಅನ್ನ ತಗೊಳ್ಳುವಂತ ಒಂದು ರೀತಿಯಲ್ಲಿ ಟಾಪಿಕ್ ಇದೆ. ಇದು ಹೇಳೋದ್ರ ಜೊತೆಗೆ ಒಂದು ರಾಜ್ಯ ಸರ್ಕಾರ ಏನು ಯುವಜನತೆಗೆ ಅವರ ಒಂದು ಟ್ರಾನ್ಸಿಷನ್ ಪೀರಿಯಡ್, ಪೋಸ್ಟ್ ಗ್ರಾಜುಯೇಷನ್ಗೆ ಹೋಗೋದಾಗಿರ್ಬೋದು ಅಥವಾ ಸ್ವಯಂ ಉದ್ಯೋಗ ಮಾಡೋದಾಗಿರ್ಬೋದು ಅಥವಾ ಬೇರೆ ಯಾವುದೋ ಇದ್ರೊಳಗಡೆ ಜಾಗವನ್ನ ಏನು ಯಾವುದೋ ಒಂದು ಸ್ಥಳಗಳಲ್ಲಿ ಅವರಿಗೆ ಬೇಕಾಗಿರುವಂತ ಉದ್ಯೋಗ ತಗೊಳೋದು, ಪೋಸ್ಟ್ ಗ್ರಾಜುಯೇಷನ್ ಮತ್ತೆ ಈ ರೀತಿ ಒಂದು ನಡೆಯುವಂತಹ ಟ್ರಾನ್ಸಿಷನ್ ಟೈಮಲ್ಲಿ ವಿದ್ಯಾರ್ಥಿಗಳ ಕನಸನ್ನ ಸಾಕಾರ ಮಾಡೋದಕ್ಕೆ ಯುವ ನಿಧಿ ಯೋಜನೆಯನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನ ಅರ್ಥಪೂರ್ಣವಾಗಿ ಬಳಕೆ ಮಾಡ್ಕೋಬೇಕು ಅಂತ ಬಹಳಷ್ಟು ಸಮಯದಲ್ಲಿ ನಾವು ನೋಡ್ತಾ ಇರ್ತೀವಿ. ಸ್ಕಾಲರ್ಶಿಪ್ ಬಂದಾಗ ಆ, ಬಹಳಷ್ಟು ಜನ ಅದನ್ನ ಸದ್ವಿನಿಯೋಗ ಮಾಡ್ಕೊಂಡ್ರು ಕೂಡ ಸ್ವಲ್ಪ ಜನ ದುಂದು ವೆಚ್ಚಗಳನ್ನ ಮಾಡ್ತಾ ಇರ್ತಾರೆ. ಬೇರೆ ಏನೋ ಅವರ ಒಂದು ಸೋಷಿಯಲ್ ನೀಡ್ಸ್ ಅನ್ನ ತಗೊಳಕ್ಕೆ ನೋಡ್ತಾರೆ ಬಿಟ್ರೆ ಎಜುಕೇಶನಲ್ ನೀಡು ಅದ್ರ ಬಗ್ಗೆ ಫೋಕಸ್ ಮಾಡಲ್ಲ. ನನ್ನ ಒಂದು ಕಿವಿ ಮಾತು, ಯಾರ್ಯಾರು ಈ ಯುವ ನಿಧಿ ಯೋಜನೆ ಒಳಗಡೆ ಅರ್ಹರಾಗಿರ್ತಾರ, ಬರೀ ಸರ್ಕಾರದ ಸ್ಟೈಫಂಡ್ ಕೊಡ್ತಾ ಇರೋದು ನಿಮಗೆ ಒಂದು ಧೈರ್ಯವನ್ನು ತುಂಬೋದಕ್ಕೆ. ಇದರೊಳಗಡೆ ನೀವು ಬದುಕನ್ನು ಕಟ್ಕೊಳಕ್ಕಾಗಲ್ಲ, ಆದ್ರೆ ಈ ಬ- ಬದುಕಲ್ಲಿ ನಿಮಗೆ ಧೈರ್ಯ ಅನ್ನೋದೊಂದು ಬಂದ್ರೆ ಮುಂದೆ ನೀವು ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ಆ ಒಂದು ಉದ್ದೇಶದಿಂದ ಯುವ ನಿಧಿ ಯೋಜನೆಯನ್ನ ರಾಜ್ಯ ಸರ್ಕಾರ ತಂದಿರೋದನ್ನ ಆ, ನಾವೆಲ್ಲರೂ ಕೂಡ ಆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆ, ನಾವು ಧನ್ಯವಾದಗಳನ್ನ ನಾವು ಯುವಕರ ಪರವಾಗಿ, ಅದು ಇವತ್ತು ಇಂಟರ್ನ್ಯಾಷನಲ್ ಯೂತ್ ಡೇ ಕೂಡ, ವಿವೇಕಾನಂದರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಆ, ಈ ಪ್ರೋಗ್ರಾಮ್ನ ಅಧಿಕೃತವಾಗಿ ಲಾಂಚ್ ಆಗ್ತಾ ಇರೋದು ಆ, ಬಹಳ ಹೆಮ್ಮೆಯಾದಂಥ ವಿಚಾರ. ನಿಮ್ಗೆಲ್ಲರಿಗೂ ನಾನು ಹೇಳೋದಿಷ್ಟೇ, ಸದ್ವಿನಿಯೋಗ ಮಾಡ್ಕೊಳ್ಳಿ. ಇದನ್ನ ಬಳಕೆ ಮಾಡಿಕೊಂಡು ಐದರ್ ಪೋಸ್ಟ್ ಗ್ರಾಜುಯೇಷನ್ಗೆ ನಿಮಗೆ ಬೇಕಾಗಿರುವಂತಹ ಕಾಲೇಜ್ಗಳಲ್ಲಿ ಅಡ್ಮಿಷನ್ ತಗೊಳೋದಾಗಿರ್ಬೋದು, ಅಥವಾ ಬೇಕಾಗಿರುವಂತಹ ಏಜೆನ್ಸಿಗಳಲ್ಲಿ ಪ್ರೈವೇಟ್ ಆಗಿರ್ಬೋದು, ಅಥವಾ ನಿಮ್ಮ ಸ್ವಯಂ ಉದ್ಯೋಗ ಆಗಿರ್ಬೋದು, ಅದನ್ನ ಮಾಡೋದ್ರ ಬಗ್ಗೆ ಬಹಳ ಪ್ರಾಮಾಣಿಕವಾಗಿ ಯೋಚನೆ ಮಾಡಬೇಕು. ಎಷ್ಟೊಂದ್ಸಲ ನಮಗೆ ಅರಿವೇ ಇರಲ್ಲ. ಫೈನಲ್ ಇಯರ್ನವ್ರು ಕೇಳಿದ್ರೆ ಮುಂದೆ ಏನ್ ಮಾಡ್ತೀಯ ಅಂತ ಕೇಳಿದ್ರೆ ನಮಗೆ ಐಡಿಯಾನೇ ಇಲ್ಲ ಅನ್ನೋ ಟೈಪಲ್ಲಿ ಇರ್ತೀವಿ. ಅಥವಾ ಫಸ್ಟ್ ಇಯರ್ ಜಾಯ್ನ್ ಆದಾಗ ಏ ಫಸ್ಟ್ ಇಯರ್ ಇದ್ದೀನಿ, ಇನ್ನು ಎರಡು ವರ್ಷ ಇದೆ ಅಂತೇಳಿ ಅನ್ಕೋತೀವಿ. ಆದ್ರೆ ಟೈಮ್ ಹೇಗೆ ಮುಗಿಯುತ್ತೆ ಅನ್ನೋದು ಗೊತ್ತಾಗಿಲ್ಲ. ಚಿಟಿಕೆ ಹೊಡೆಯೋ ಸಮಯದಲ್ಲಿ ಟೈಮ್ ಮುಗ್ದೋಗ್ತಾ ಇರುತ್ತೆ. ಈ ಸಂದರ್ಭದೊಳಗಡೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಸ್ಟಡೀಸ್ ಅನ್ನ ಸೀರಿಯಸ್ ಆಗಿ ತಗೋಬೇಕು. ಪ್ರಾಮಾಣಿಕವಾದಂತಹ ಒಂದು ಪ್ರಿಪ್ರೇಷನ್ ಅನ್ನ ಮಾಡೋದಕ್ಕೆ, ಪ್ರಾಮಾಣಿಕವಾದಂತಹ ಪ್ರಿಪ್ರೇಷನ್ ಅನ್ನ ನೀವು ಮಾಡೋದ್ರ ಬಗ್ಗೆ ನೀವೆಲ್ಲರೂ ಫೋಕಸ್ ಮಾಡಬೇಕು. ಜೊತೆಗೆ ಆ, ಇದನ್ನ ಏನು ಒಂದು ಕಳಕಳಿ ಇರುವಂತ, ಸೋಷಿಯಲ್ ಕನ್ಸರ್ನ್ ಇರುವಂತ ಒಂದು ರೆಸ್ಪಾನ್ಸಿಬಲ್ ಸಿಟಿಜನ್ ಆಗೋದಕ್ಕೆ ನೀವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಬೇಕು. ಅದೇ ಮೂಲ ಉದ್ದೇಶ. ಈವನ್ ವಿವೇಕಾನಂದರು ಕೂಡ ಯುವಕರನ್ನ ಹೇಳಿ ಎದ್ದೇ ಹೇಳಿ ಗುರಿ ಮುಟ್ಟೋ ತನಕ ನಿದ್ರಿಸಬೇಡಿ ಅಥವಾ ರೆಸ್ಟ್ ಮಾಡಬೇಡಿ ಅಂತ ಹೇಳಿದ ಉದ್ದೇಶನೇ ಅದು. ನಾವೆಲ್ಲ ಏನ್ ಮಾಡ್ತೀವಿ, ಇವತ್ತೊಂದ್ ದಿವಸ ಮಲಗೋಣ, ನಾಳೆ ನೋಡೋಣ ಅಂತ. ಓಕೆ, ಎಕ್ಸಾಮ್ ಯಾವಾಗಿದೆ ಅಂತ ಕೇಳಿದ್ರೆ ಇನ್ನು ಆರು ತಿಂಗಳಿದೆ ಅಂತ. ಎಕ್ಸಾಮ್ ಆರು ತಿಂಗಳು ಇರೋದಲ್ಲ, ಎಕ್ಸಾಮ್ ಪ್ರತಿ ದಿವಸನೂ ಇರುತ್ತೆ. ಆರು ತಿಂಗಳ ನಂತರ ಅದನ್ನ ಚೆಕ್ ಮಾಡ್ತಾರೆ ಅಷ್ಟೇ. ಆ ಒಂದು ಮನಸ್ಥಿತಿ ಒಳಗಡೆ ನಾವು ಇವತ್ತು ಎಕ್ಸಾಮ್ ಇದೆ, ನಾಳೆ ಎಕ್ಸಾಮ್ ಇದೆ ಅನ್ನೋ ಟೈಪಲ್ಲಿ ನಾವು ಓದಿದ್ದೇ ಆದ್ರೆ ಡೆಫಿನೆಟ್ಲಿ ನಾವು ಒಂದು ಒಳ್ಳೆಯ ಸುಂದರವಾದಂಥ ಬದುಕನ್ನ ನಾವು ಕಟ್ಕೋಬಹುದು. ಅದ್ರ ಜೊತೆಗೆ ಇದೇ ಒಂದು ಅಪಾರ್ಚುನಿಟಿಯನ್ನು ಯೂಸ್ ಮಾಡಿಕೊಂಡು ಡ್ರಗ್ಸ್ ಮುಕ್ತವಾದಂಥ ಒಂದು ಕ್ಯಾಂಪಸ್ ಅನ್ನ ಮಾಡೋದಕ್ಕೆ ಬಹಳಷ್ಟು ಕಡೆಗಳಲ್ಲಿ ಈಗ ಇಕ್ವಾಲಿಟಿ, ನಾನು ಅಟ್ಲೀಸ್ಟ್ ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳ ಕಾಲೇಜ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು, ಕೆಲವೊಂದ್ಸಲ ಇಕ್ವಾಲಿಟಿ ಅಂದ ತಕ್ಷಣ ಯಾಕೆ ಬರೀ ಗಂಡು ಮಕ್ಕಳಷ್ಟೇ ಬ್ಯಾಡ್ ಹ್ಯಾಬಿಟ್ಸ್ ಮಾಡ್ಬೇಕಾ, ನಾವು ಮಾಡಬಾರ್ದಾ ಅನ್ನುವಂಥ ಒಂದು ಮೈಂಡ್ ಸೆಟ್ ಬಂದಿರುತ್ತೆ. ನಾನು ನಿಮ್ಗೆ ಹೇಳೋದಿಷ್ಟೇ, ಯಾರೂ ಕೂಡ ಅದನ್ನ ಮಾಡಬಾರ್ದು. ಆ ಒಂದು ಆ, ಯಾವುದೇ ಒಂದು ದುಶ್ಚಟಗಳಿಗೆ ನಾವು ಬಲಿಯಾಗದಿರೋ ಹಾಗೆ ನೋಡ್ಕೊಳೋದು ಬಹಳ ಇಂಪಾರ್ಟೆಂಟ್. ಆ ದುಶ್ಚಟಗಳಲ್ಲಿ ಈವನ್ ಈಗ ಹೊಸದಾಗಿ ಅಂದ್ರೆ ಡಿಜಿಟಲ್ ದುಶ್ಚಟ, ಬಹಳಷ್ಟು ಟೈಮನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಕಳಿ ಪ್ರೊಡಕ್ಟಿವ್ ಥಿಂಗ್ಸ್ಗಳಿಗೆ, ಅದರೊಳಗಡೆ ಪ್ರೊಡಕ್ಟಿವ್ ಥಿಂಗ್ಸ್ಗಳಿಗೂ ಬಳಕೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ನಾನ್ ಪ್ರೊಡಕ್ಟಿವ್ ಥಿಂಗ್ಸ್ಗಳಿಗೆ ಬಳಕೆ ಮಾಡೋದು ಕೂಡ ಒಂದು ಮೇಜರ್ ಆಗಿರುವಂತಹ ದುಶ್ಚಟ. ಅದು ನಿಮ್ಗೆ ಗೊತ್ತಿಲ್ಲದೆ ನಿಮ್ ಸಮಯವನ್ನ ಕೊಲ್ತಾ ನಿಮ್ ಬದುಕನ್ನ ಹಾಳು ಮಾಡ್ತಾ ಇರುತ್ತೆ. ಈ ಪಾಯಿಂಟ್ಗಳನ್ನ ಹೇಳೋದ್ರ ಜೊತೆಗೆ ಯಾರ್ಯಾರು ಹದಿನೆಂಟು ವರ್ಷ ತುಂಬಿದೀರಾ ಅವರೆಲ್ಲರೂ ಕೂಡ ಎಪಿಕ್ ಕಾರ್ಡ್ಗಳನ್ನು ಮಾಡಿಸ್ಕೋಬೇಕು ಆ, ಅನ್ನುವಂತ ಒಂದು ಪಾಯಿಂಟ್ ಅನ್ನ, ದೋ ಪೊಲಿಟಿಕಲ್ ಇದ್ರೊಳಗಡೆ ಯಾವುದೇ ಒಂದು ಎಲೆಕ್ಷನ್ಗೆ ಸಂಬಂಧಪಟ್ಟದ್ದು ಹೇಳಲ್ಲ, ಆದ್ರೂ ಒಂದು ಸಿಂಪಲ್ ಪಾಯಿಂಟ್ ಅಲ್ಲಿ ನಿಮ್ಗೆ ಹೇಳೋದಷ್ಟೇ, ವೋಟರ್ಸ್ ಕಾರ್ಡ್ಗಳು ಇದೆಯಾ ಅನ್ನೋದನ್ನ ಮನವರಿಕೆ ಮಾಡ್ಕೊಳ್ಳಿ. ನಮ್ಮ ಜಿಲ್ಲೆ ಒಳಗಡೆ ಸ್ವಲ್ಪ ಯಂಗ್ ಫೀಮೇಲ್ ವೋಟರ್ಸ್ಗಳ ಸಂಖ್ಯೆ ಕಡಿಮೆ ಇದೆ. ಏನು ಆ, ಹದಿನೆಂಟು ವರ್ಷ ತುಂಬಿರುವಂತಹ ಆ, ಏನು ಎನ್ರೋಲ್ ಆಗುವಂಥವರ ಸಂಖ್ಯೆ ಕಡಿಮೆ ಇರೋದ್ರಿಂದ ನಿಮ್ಮೆಲ್ಲರ ಒಂದು ಅಪಾರ್ಚುನಿಟಿ ನಿಮ್ಮಲ್ಲಿ ಅಟ್ಲೀಸ್ಟ್ ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಯಾರಾದರೂ ದೇಶಕ್ಕೋಸ್ಕರ ನೀವು ಫೈಟ್ ಮಾಡೋದನ್ನ ಅಥವಾ ನಾನು ಸೇವೆ ಮಾಡಬೇಕು ಅಂತಾನೆ ಇದ್ರೆ ನಾನು ನಿಮ್ಗೆ ಹೇಳೋದಿಷ್ಟೇ, ನಿಮ್ಮ ಜೊತೆಗಿರುವಂಥ ಒಂದು ಐವತ್ತು ಜನಗಳಲ್ಲಿ ಯಾರ್ಯಾರಿಗಿದೆ ಇಲ್ಲ ಅನ್ನೋದನ್ನ ನೀವು ತಿಳ್ಕೊಂಡು ಅವ್ರಿಗೇನಾದ್ರು ಹದಿನೆಂಟು ವರ್ಷ ತುಂಬಿರೋರಿಗೆ ವೋಟರ್ಸ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಅದನ್ನ ಅಪ್ಲೈ ಮಾಡೋದಕ್ಕೆ ಹೇಳಿ. ಓಕೆ, ಅದೊಂದು ರೆಸ್ಪಾನ್ಸಿಬಲ್ ಆಗಿರುವಂಥ ಒಂದು ಡೆಮೋಕ್ರಸಿಯನ್ನು ಕಟ್ಟೋದಕ್ಕೂ ಕೂಡ ಸಹಾಯ ಆಗುತ್ತೆ. ಈ ಒಂದು ಆ, ಸಮಯದೊಳಗಡೆ ಇಂಟರ್ನ್ಯಾಷನಲ್ ಯೂತ್ ಡೇ ಒಳಗಡೆ ಯುವ ನಿಧಿ ಪ್ರೋಗ್ರಾಮ್ ಅನ್ನ ಲಾಂಚ್ ಆಚರಣೆ ಮಾಡಿದ್ರೆ ಹಾಗೆ ಯುವ ನಿಧಿಯನ್ನ ಸದ್ಬಳಕೆ ಮಾಡ್ಕೊಳ್ಳಿ. ಇದು ಒಂದು ರೆಸ್ಪಾನ್ಸಿಬಿಲಿಟಿ ನಿಮ್ಗೇನೋ. ನೀವೆಲ್ಲ ಯಂಗ್ಸ್ಟರ್ಸ್ಗಳು ಭವ್ಯವಾದಂಥ ಒಂದು ಭಾರತವನ್ನ ಕಟ್ಟೋದಕ್ಕೆ ಸಹಾಯ ಮಾಡ್ತೀರಾ. ವಿವೇಕಾನಂದರ ಕನಸುಗಳನ್ನ, ಆಶಯಗಳನ್ನ ಈಡೇರಿಸೋದಕ್ಕೆ ನೀವೆಲ್ಲರೂ ಕೂಡ ಏನು ಪ್ರಯತ್ನ ಮಾಡ್ತೀರಾ ಅನ್ನುವಂಥ ಒಂದು ಆಶಾಭಾವನೆಯೊಂದಿಗೆ, ಒಂದು ಆಪ್ಟಿಮಿಸ್ಟಿಕ್ ಒಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Nandini, Bharat news TV, Mysore.